ಹಿಂಗೆ ಹೋಗ್ರಂತ.
ಏನು ಒಳ್ಳೆ ಅಣ್ಣ ಫಿನ್ ಫಿಶ್ ಮಾಡ್ತಾ ಇದಾರೆ ಇವತ್ತು ಸಾಂಬಾರ್ ಅಂತ ಹೇಳಿ ಒಂದು ಮಾತಾ.
ಹಿಂಗ್ ಕೈ ಮಾಡ್ರಿ, ಕೈ ಮಾಡ್ರಿ ಎಲ್ಲರೂ.
ಚೆನ್ನಾಗೈತಲ್ವ ಗಗನ್? ಜರಾಗ ಹೋಗ್ತಾ ಇದ್ದ. ಚೆನ್ನಾಗಿರೋ ಟೈರ್ಗಳ ಗುಡ್ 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 ಅಂತ ಅವಪ್ಪ. Welcome back to D K truck vlogs. ಮತ್ತೊಂದು ಲಾಗ್ ಎಲ್ರಿಗೂ ಸುಸ್ವಾಗತ. ಏನಪ್ಪ ಅಂದರೆ ಇವತ್ತಿನ ಸದ್ಯಕ್ಕೆ ಲಾಗು ಗಾಡಿ ಆಲ್ಟ್ ಆಗಿದೆ, ಲೋಡಿಂಗ್ ಆಗಿಲ್ಲ. ಇದು ಪ ಅದು ಫಸ್ಟು ಸೆಕೆಂಡು ನಮ್ದು ಮೂರು ಅಂತೆ. ಇಲ್ಲೇ ಅಡುಗೆ ಮಾಡ್ತಾಯಿದ್ರು ಅವ್ರು. ಅಡುಗೆ ಮಾಡ್ಕೊಂಡು ಊಟ ಮಾಡಿದರು. ನಮ್ಮ ಹುಡುಗ ಚಿತ್ರಾನ್ನ ಮಾಡೋಣ, ಚಿತ್ರಾನ್ನ ಗೊಜ್ಜು ಏನೋ ಐತೆ ಅಂದ್ಬಿಟ್ಟು ಏನೋ ಅಕ್ಕಿ ಹಾಕವ್ನೆ. ಈಗ ಅದನ್ನೇ ಊಟ ಮಾಡ್ಕೊಂಡು ಇಲ್ಲೇ ರೆಸ್ಟ್ ಮಾಡಬೇಕು. ಏನು ನೋಡ್ತಾಯಿದ್ರೆ ಪೂರ್ತಿ ಸ್ಮಶಾನ ಅಂತ ಅಂದ್ರೆ ದೇವ್ರ ದೇವಸ್ಥಾನ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ ಇದನ್ನು. ಇನ್ನೊಂದು ಏನಪ್ಪ ಅಂದರೆ ಇಲ್ಲೇ ದರ್ಗಾ ಐತೆ, ಪೂರ್ತಿ ಮುಸ್ಲಿಮ್ ಇರೋದಿಲ್ಲಿ. ಇಲ್ಲಿ ದರ್ಗಾ ಐತೆ ಅವ್ರದ್ದೇ ಇದು. ಏನು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸತ್ತೋಗ್ಬಿಟ್ಟವ್ರು ಗುರು ಪಾಪ. ಅದೇ ಏನು ಮಾಡೋಂಗಿಲ್ಲ, ಅವತ್ತೆಲ್ಲ ಆಗೈತೆ. ಅವತ್ತಾಗಿರೋದೆಲ್ಲ ನೀವು ಇವತ್ತು ನೆನ್ಸ್ಕೊಳಕ್ಕಾಗುತ್ತಾ? ಸದ್ಯಕ್ಕೆ ಇವಾಗ ತಿಂಡಿ ತಿಂದು ಫುಲ್ ರೆಸ್ಟ್ ಮಾಡೋಣ ಆರಾಮಾಗಿ. ಏನು ಟೆನ್ಷನ್ ಇಲ್ಲ, ಸ್ನಾನ ಗೀನ ಮಾಡ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಸಂಜೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳೋರೆ. ಬನ್ನಿ. ನಾವು ಮೂರು ಗಾಡಿ ಸೀರಿಯಲ್ ಇದ್ವಲ್ಲ, ಅವರೆಲ್ಲ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ದವು. ಪಲಾವ್ ಮಾಡೋಣ ಅಂದ್ಬಿಟ್ಟು ಪಲಾವ್ ಮಾಡ್ತಾಯಿದ್ರು. ನಾನು ಗಾಡಿ ಒಳಗಡೆ ಇದ್ದೆ. ನಮ್ಮ ಹುಡುಗ ಏನೋ ಪಾನಿ ರೆಡಿ ಮಾಡ್ತಾಯಿದ್ದಾನೆ. ಏನು ರೆಡಿ ಮಾಡ್ತಾವನೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಪಾನಿ ಮಾಡಿದ್ದೀನಿ ಅಣ್ಣ ಅಂತ ಅಂದ್ಬಿಟ್ಟು ಪಾನಿಪುರಿ ಹಾಕ್ತಾಳದು ಕುಡಿತಾವನೆ. ಏನು ನಾನೇನೋ ಪಾನಿ ರೆಡಿ ಮಾಡ್ತೇನೆ ಅಂದರೆ ಏನೋ ಡಿಫ್ರೆಂಟಾಗಿ ಮಾಡ್ತಾನೆ ಅಂದರೆ ಈ ಥರ ಮಾಡೋನೆ. ಒಟ್ನಲ್ಲಿ ಚೆನ್ನಾಗಿ ಮಾಡಿದ್ದ. ಅಯ್ಯೋ ಏನು ಮಾಡ್ತೀರಾ, ಏನೂ ಮಾಡೋಂಗಿಲ್ಲ. ಫ್ರೆಂಡ್ಸ್ ಜೊತೆ ಇದ್ದಾಗ ಇಲ್ಲಿ ಬ್ರಿಡ್ಜಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಲಾವ್ ಎಲ್ಲ ರೆಡಿ ಐತೆ ಆಲ್ಮೋಸ್ಟ್. ಈಗ ನಮ್ಮ ಗಗನ್ ಖಾನ್ ಅವರು ನಮ್ಮ ಗಾಡಿ ಓನರು ಬರೀ ಲಾ ಹೊಡೆಯೋದೆ, ಏನೇನಾರೋ ಒಂದು ಡೈಲಾಗ್ ಹೊಡಿತಾ ಇರ್ತಾನೆ ವಿಡಿಯೋದಲ್ಲಿ. ಪಾನಿ ಕೊಡ್ರಪ್ಪ, ಪಾನಿ ಕುಡಿತಾಯಿದ್ರು. ಓ ಇವನು ಇನ್ನೂ ಉಪ್ಪು ಹಾಕಿ ಏನೇನು ಕತೆ ಮಾಡ್ತಾನೋ ಏನು ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲಪ್ಪ. ಗುರು ಇಲ್ಲಿ ಎರಡು ಗಾಡಿ ಇದ್ದವು, ಹೋಗಿದ್ದವು ಬೆಳಿಗ್ಗೆ ಎದ್ದು. ನಾವು ಇವಾಗ ಎದ್ದಿದ್ದೀವಿ. ನಮ್ಮ ಗಾಡಿ ಇಲ್ಲೇ ಆಲ್ಟಿಂಗ್ ಇವತ್ತು, ಏನಪ್ಪ ಅಂತ ಗೊತ್ತಿಲ್ಲ. ಲೋಡ್ ಬಂದರೆ ಕನ್ಫರ್ಮ್ ಅಂದರೆ ಹೋಗೋದೆ. ಅವರೊಬ್ಬರು ನಮ್ಮ ಸಬ್ಸ್ಕ್ರೈಬರು ಅಣ್ಣ ಪಾಪ, ಅವರು ಬತ್ತಿದಂಗೆ ಮಾತಾಡ್ಸಿದ್ರು ನಿನ್ನೆ, ಬಂದು ಮಾತಾಡ್ಸವ್ರೆ. ಇನ್ನು ಅವೆರಡು ಗಾಡಿ, ಒಂದು ಚಿಕ್ಕಮಂಗ್ಳೂರು ಗಾಡಿ ಒಂದು ಐತೆ, ಮತ್ತು ಇನ್ನೊಂದು ಕೆ ಫಿಫ್ಟಿ ತ್ರೀ ಪಾಸಿಂಗು. ಇನ್ನು ಆ ಕಡೆ ಒಂದು ಗಾಡಿ ಐತೆ, ಅರಬ್ ಗಾಡಿ, ಅದು ಕೆ ಫಿಫ್ಟಿ ಟೂ ಪಾಸಿಂಗೆ. ಇನ್ನು ಎಷ್ಟೊತ್ತಿಗೆ ಏನಾದ್ರು ಲೋಡ್ ಬಂದರೆ ನಾವು ಹೋಗ್ಬೇಕು ಇಲ್ಲಿಂದ. ಈಗ ಆರಾಮಾಗಿ ಸ್ನಾನ ಗೀನ ಮಾಡ್ಕೊಂಡು ಆರಾಮಾಗಿ ತಿಂಡಿ ಗಿಂಡಿ ಮಾಡ್ಕೊಳ್ಳೋಣ ನಾವು.
ಬನ್ನಿ. ಬೆಳಿಗ್ಗೆ ಎದ್ದು ನಾವು ರೇಷನ್ ತರೋಣ ಅಂತವ ಹೊರಟು ಬಂದು ಅಲ್ಲಿಂದವ ಅಷ್ಟೊತ್ತಿನ ನಮ್ಮ ಮಾಯರ್ಕಂಡು ಬಂದ್ಬಿಟ್ಟು ಬಾರಣ ನಾವೇ ಅಡುಗೆ ಮಾಡ್ತೀವಿ ಇಲ್ಲೇ ಜೊತೆಲೆ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲಲ್ಲಿ ಈಚ್ ಹೊಡೆಯೋಣ ಅಂದ್ಬಿಟ್ಟು ಎಲ್ಲ ಬಂದು ಜೊತೆಲಿ ಎಲ್ಲ ಈಚೆ ಹೊಡೆಯೋಕೆ ಸ್ವಿಮ್ಮಿಂಗ್ ಪೂಲು ಅಂದ್ಕೊಂಡ್ಬೇಡಿ ಇದನ್ನು. ಮಾಮೂಲಿ ಈಗ ಸದ್ಯಕ್ಕೆ ನಮಗೆ ಭುಜ್ಜಲ್ಲಿ ಇದೆ ಸ್ವಿಮ್ಮಿಂಗ್ ಪೂಲು. ನೋಡಿ ಯಾವ ಥರ ಇದೆ ಅಂತ. ನೀರು ಚೆನ್ನಾಗೈತೆ ಒಟ್ಟಿನಲ್ಲಿ, ಒಂದು ಸ್ವಲ್ಪ ನೀರು ಮಂದ. ಅಣ್ಣ ಹಾಳಾಯ್ತಾ ನೋಡು, ಗಲೀಜಾಗವಲ್ಲ ನೀರು. ಸ್ವಿಮ್ಮಿಂಗ್ ಪೂಲ್ ಅಂತ ಕರ್ಕೊಂಡ್ ಬಂದ್ಬಿಟ್ಟು. ಆ
ಕೈ ಕಾಲೆಲ್ಲ ನಡ್ಗಾಟ ಶುರು ಮಾಡ್ಲಿ ಬಿಡು. ಅಯ್ಯೋ, ನಾವೇನ್ ಹುಡುಗಿರಲ್ಲ ನೋಡ. ಬಾ ತಿರ್ಗಕ್ಕ.
ಈಚ್ ಹೊಡೆದು ಎಲ್ಲ ಆರಾಮಾಗಿ ಕುತ್ಕೊಂಡಿದ್ದು. ಆಮೇಲೆ ಬಂದ್ಬಿಟ್ಟು ಮೀನು ಕ್ಲೀನ್ ಮಾಡ್ತಿರಲ್ಲ ನೋಡೋಣ ಅಂತ ಬಂದು, ಎಂಥ ಮೀನು ಅಂತ ಗೊತ್ತಿಲ್ಲ, ಫುಲ್ಲು ಸಣ್ಣಕ್ಕಿದಾವೆ ಮೀನುಗಳು. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಿದ್ರು. ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಬರೀ ಮೇಲೆ ಕೂತವ್ರೆ ಅಂತ. ಈಗ ಬೇರೆ ಬೇರೆ ಈಗ ಇನ್ನೊಂದು ಸ್ಟೆಪ್ಪು. ನೀವು ನೆಗಿರಿ ನೆಗಿರಿ, ಯಾರು ಬೇಕಾದ್ರೆ ನೆಗಿರಿ ಒಂದೇ ಸರಿಯಾ. ಹೊಡಿರಿ ಹೊಡಿರಿ, ದಡ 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 ದಡ, ಹೊಡಿ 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 ಹೊಡಿ. ಫುಲ್ ಜಲ ಜಲ ಜಲ. ಏ ಏನ್ ಮಾಡ್ತಿದ್ಯ ಅಲ್ಲಿ ಅವಾಗ್ಲಿಂದವ? ಗಜ ಏನ್ ಒಡೆ ಅಣ್ಣ ಫಿನ್ ಫಿಶ್ ಮಾಡ್ತಾ ಇದಾರೆ ಇವತ್ತು ಸಾಂಬಾರ್. ಅಣ್ಣ ಯಾವ ಮೀನಣ್ಣ ಇವು? ಹೇಳಣ್ಣ ಓಲಿ ಯಾವ ಮೀನು ಅಂತ ಓಲಿ ಹೆಸ್ರ ನಿನಗೆ ಗೊತ್ತಿರುತ್ತೆ ಯಾವ ಮೀನು ಅಂತ ಹೇಳಿದ್ರೆ ಗೊತ್ತಾಗುತ್ತೆ.
ಗೊತ್ತಿರ್ಬೇಕಲ್ಲ ಅಣ್ಣ. ಯಾವ ಮೀನ್ ಅಂದ್ರೆ ಹೇಳಣ, ನೀರ್ ಮೀನನ್ನು.
ನೀರ್ ಮೀನು ಅಣ್ಣ. ಅಲ್ಲಿ ಮುಳ್ಳೈ ತೆಗಿಯದ, ಇಲ್ಲಿ ಮುಳ್ಳೈ ತೆಗಿಯದ. ನಮ್ಮ ಭಟ್ರು ಇವರೇ ನೋಡಿ, ಚೆನ್ನಾಗಿ ನೋಡ್ಕೊಬಿಡಿ ಅಣ್ಣ. ಮಖ ತೋರ್ಸೋಣ ಓಲಿ.
ಫಂಕ್ಷನ್ ಎಲ್ಲ ಇದ್ರೆ ಕಾಂಟ್ಯಾಕ್ಟ್ ಮಾಡಕ್ಕೆ.
ಯಾವ್ದಾರ ಫಂಕ್ಷನ್ ಗಿಂಕ್ಷನ್ ಇದ್ರೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀನಿ.
ನೋಡೋಣ, ಬ್ಲಾಕ್ ಮಾಡ್ತಾರ ಅವರು.
ಹಾಂ,
ಅವ್ರದ್ದೇ ಡಿ ಕೆ ಟ್ರಕ್ ಕ್ಲಾಸ್ ಅಂತ ಇದೆ ಯೂಟ್ಯೂಬ್ ಅಲ್ಲಿ ನೋಡಿ.
ಫೈನಲಿ ಅಡುಗೆ ಮುಗ್ದೋಯ್ತು. ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಎಲ್ಲ ಬರೀ ಮೇಲೆ ಕೂತೀವಿ ಅಂತ. ಇಲ್ಲಿ ಸೆಕೆ ಜಾಸ್ತಿ, ಒಂದು ಸ್ವಲ್ಪ ಗಾಳಿ ಬೀಸ್ತಾ ಇತ್ತು ನೀಟಾಗಿ, ಹಂಗಾಗಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದೀವಿ. ಫಿಶ್ ಸಾಂಬಾರೆಲ್ಲ ಕಂಪ್ಲೀಟ್ ಆದಮೇಲೆ ಆಹಾ ಏನೋ ಒಂಥರ ಮಜಾ. ಗುರು ಬ್ಯಾಟ್ ಇಲ್ದೇನೆ ಬ್ಯಾಟ್ ಯಾವ ಥರ ರೆಡಿ ಮಾಡ್ತಾಯಿದೀವಿ ನೋಡಿ. ಬ್ಯಾಟ್ ಸಿಗಲಿಲ್ಲ ಅಂತ ಅನ್ಕೊಂಡಿದ್ದು, ಬಟ್ ಆಮೇಲೆ ಬ್ಯಾಟ್ ಐತೆ ಅಂದ್ಬಿಟ್ಟು ಅಂಗಡಿ ಸಿಗುತ್ತೆ ಅಂದ್ಬಿಟ್ಟು ಬ್ಯಾಟ್ ತರೋಣ ಅಂತ ಹೋದ. ಬ್ಯಾಟಲ್ಲೇ ಎಸ್ಬಿಟ್ಟು ರೆಡಿ ಮಾಡೋದು ಬೇಡ ಅಂದ್ಬಿಟ್ಟು ಫೈನಲಿ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಟ್ಟು ಕ್ರಿಕೆಟ್ ಆಡೋಣ ಅಂತ ಬಂದು ಬರೀ ನಮ್ಮ ಗಗನ ಮತ್ತೆ ಮಾಯರು ಬರೀ ಮೋಸ ಸ್ಕೋರ್ ಕೇಳ್ತಾ ಇದ್ರು, ಲೆಕ್ಕ ಹೇಳ್ತಾ ಇದ್ದೆ ನೋಡಿ ಹೆಂಗಾಡ್ತಾರೆ.
ಯಾವ್ದು ಒನ್ ಎಕ್ಸಾ ಫೈವ್ ಎಕ್ಸಾ?
ಕ್ರಿಕೆಟ್ ಆಡಿ ಎಲ್ಲ ಮುಗ್ಸಾದ್ಮೇಲೆ ನಾನು ಸುಯೋಬ್ ಹೋಗ್ಬಿಟ್ಟು ಚಿಕನ್ ತಗೊಬಂದ್ಬಿಟ್ಟು ಚಿಕನ್ ಮಾಡೋಣ ಅಂದ್ಬಿಟ್ಟು ಇನ್ನೂ ಆಲ್ಟ್ ಆಗಿದ್ದೀವಿ. ಎರಡು ದಿನ ಆದ್ರೂ ಲೋಡ್ ಆಗಿರಲಿಲ್ಲ, ಹಂಗಾಗಿ ಚಿಕನ್ ತಂದ್ಬಿಟ್ಟು ಅಣ್ಣ ಅಡುಗೆ ಮಾಡೋಣ ನೀನೇ ಅಂತ ಅಂದರು. ಅದಕ್ಕೆ ನಾನು ನಾನೇ ಅಡುಗೆ ಮಾಡ್ತಾಯಿದ್ದೆ. ನೋಡ್ಬೋದು ಇಲ್ಲಿ ನಮ್ಮೋನು ಹೆಂಗಾಡ್ತಾವ್ ನೋಡಿ ಇಲ್ಲಿ ಒಳ್ಳೆ ಚಿಕನ್ ನೋಡಿ ನೀಟಾಗಿ. ಇಲ್ಲಿ ಮುನ್ನೂರು ರೂಪಾಯಿ ಗುರು ಕೆ ಜಿ ಚಿಕನು, ಬೇಜಾರಾಗುತ್ತೆ ಮುನ್ನೂರು ರೂಪಾಯಿ ಅಂತ ಅಂದರೆ. ನೋಡಿದರೆ ಕೆ ಜಿ ಚಿಕನ್ ಕೇಳ್ಬಿಟ್ರೆ ನಮ್ಮ ಕಡೆ ಎಲ್ಲ ನೂರಅರವತ್ತು ರೂಪಾಯಿ ಸಿಗುತ್ತೆ, ಇಲ್ಲೆಲ್ಲ ಮುನ್ನೂರು ರೂಪಾಯಿ ರೇಟ್ ಜಾಸ್ತಿ. ಏನು ಮಾಡೋಂಗಿಲ್ಲ, ಅಡುಗೆ ಮಾಡ್ಕೊಂಡು ಊಟ ಮಾಡೋಣ. ನಮ್ಮ ಬಾಲಣ್ಣವ್ರು ಬರ್ತೀನಿ ಅಂತ ಹೇಳಿದರು.
ಹಿಂಗ್ ಕೈ ಮಾಡ್ರಿ, ಕೈ ಮಾಡ್ರಿ ಎಲ್ಲರೂ.
ಚೆನ್ನಾಗೈತಲ್ವ ಗಗನ್? ಚೆನ್ನಾಗಿಲ್ಲೇನೋ
ಇಸೆ ಜಲ.
ಚೆನ್ನಾಗೈತಣ್ಣ.
ಅಣ್ಣ? ನಿಂಗೆ ಮಟನ್ ಸಾಂಬಾರು ಐತೆ, ಮಟನ್ ಸಾಂಬಾರು ಊಟ ಮಾಡ್ತೀಯಾ ಚಿಕನ್ ಸಾಂಬಾರು ಊಟ ಮಾಡ್ತೀಯಾ?
ಮಟನ್ ಯಾವ್ದು ಗುರು?
ಏಯ್ ಮಾಮೂಲಿ ನಮ್ಮವ್ರ ಇದ್ರದ್ದು.
ನಾವು ವಿಡಿಯೋ ಆಫ್ ಮಾಡ್ಬಿಡೋಣ. ಇವಣ್ಣ ಮಾಡಿದ ತಕ್ಷಣ ಒಬ್ರಿಗೆ ಐತಂತೆ, ಯಾರನ್ನ ಒಬ್ರು ಊಟ ಮಾಡ್ರಿ, ಎಲ್ಲಾರು ಟೇಸ್ಟ್ ಮಾಡೋದ್ ಬೇಡ ಅಂತ
ಏ ಇಲ್ಲ ಮಾಮೂಲಿ ಮಟನ್ ಮರಿ ಮಟನ್ ಕಂತೀನಿ. ಒಬ್ರಿಗೆ ಎಲ್ರಿಗೂ ಟೇಸ್ಟ್ ಬರಲ್ಲ ಅಂತಷ್ಟೇ.
ಯಪ್ಪ, ಏನ್ ಬಿಸಿ ಬಿಸಿ ಐತ್ರಿ ಇದು.
ಇವ್ರು ಮಾಡಿದ್ರಂತ.
Good morning. ನಮ್ಮ ಗಾಡಿಗೆ ಇಮಿಡಿಯೇಟ್ಲಿ ಲೋಡ್ ಬಂತು ಬೆಳಿಗ್ಗೆ ಸುಮಾರು ಏಳು ಗಂಟೆಗೆ. ಎಲ್ಲ ಐಟಮ್ ಎಲ್ಲ ಹಾಕಿದ್ದಾರೆ. ಇಲ್ಲಿಂದ ಲೊಕೇಶನ್ ಬಂದೈತೆ, ಲೊಕೇಶನ್ ಪಾಯಿಂಟಿಗೆ ಹೋಗಬೇಕು. ಈಗ ಎಲ್ಲ ಗಾಡಿಗಳಿಗೂ ಬಾಯ್ ಹೇಳ್ತಾ ಇದ್ದೀವಿ, ಎಲ್ಲ ಮಲಗ್ಬಿಟ್ಟವ್ರೆ, ಇಬ್ಬರು ಹೇಳಕ್ಕೆ ಬಾಯ್ ಹೇಳೋಕ್ಕಾಗಲ್ಲ. ಈಗ ಇಲ್ಲಿಂದ ಹೊರಡ್ಬೇಕು. ಇವಾಗ ಎಷ್ಟು ಕಿಲೋಮೀಟ್ರ್ ಐತೆ ಗೊತ್ತಿಲ್ಲ, ನಲ್ವತ್ತು ಕಿಲೋಮೀಟ್ರ್, ನಲ್ವತ್ತು ಕಿಲೋಮೀಟ್ರು, ಮೂವತ್ತು ಕಿಲೋಮೀಟ್ರ್, ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ. ಹೊರಡೋಣ ಬನ್ನಿ.
ಫೈನಲಿ ಗುರು ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಇದೇ ಲೋ ತೋಟದ ಹತ್ರಕ್ಕೆ ಕರ್ಸ್ಕೊಂಡಿದ್ದಾರೆ. ಇವು ಏನು ಮರಗಳೆಲ್ಲ ಟಚ್ ಆಗ್ತವೆ ಗುರು ಇಲ್ಲಿ. ಏನೂ ಮಾಡೋಂಗಿಲ್ಲ. ಗಾಡಿ ಅಲ್ಲಿ ಬರಬೇಕಾದ್ರೆ ಅಲ್ಲೊಂದು ಸ್ವಲ್ಪ ಬೇಲಿಲಿ ಬಂದ್ವಲ್ಲ, ಅವು ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಆಗ್ತಾ ಇರ್ತವೆ. ಇಷ್ಟೆಲ್ಲ ರೆಡಿ ಮಾಡಿಸ್ಕೊಂಡು ಇಂಥ ಹೊಲ್ದೊಳಗೆಲ್ಲ ಹೊಡೆಯೋಕೆ ತುಂಬ ಕಷ್ಟ ಆಗ್ತದೆ. ಏನೂ ಮಾಡೋಂಗಿಲ್ಲ. ಇಂಥ ಜಾಗಕ್ಕೆ ಬಂದಮೇಲೆ ಲೋಡಿಂಗ್ ಪಾಯಿಂಟ್ ಮಾಡಲೇಬೇಕು. ಇವಾಗ ಎಲ್ಲ ಅನ್ಲೋಡ್ ಮಾಡ್ತವ್ರೆ. ಇನ್ನು ಪ್ಯಾಕಿಂಗ್ ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ, ಕುಯ್ಯೋಕೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಟಿಫನ್ ಮಾಡೋಕ್ಕೂ ಜಾಗ ಇಲ್ಲ ಇಲ್ಲಿ. ನೋಡ್ಬೇಕು, ಏನಾದ್ರು ಬೈಕಿಗೆ ತಗೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಅವರೇ ತಂದು ಕೊಡ್ತಾರೆ ಏನು ಅಂತ ನಂಗೆ ಗೊತ್ತಿಲ್ಲ. ಒಟ್ನಲ್ಲಿ ಒಳ್ಳೆ ಗಾಳಿ ಬೀಸ್ತೈತೆ ಗುರು. ಜಮೀನೊಳಗೆ ನಮ್ಮ ಕಡೆ ನೋಡ್ದಂಗೆ ಆಗ್ತೈತೆ, ಒಳ್ಳೆ ಮಳೆ ಭೂಮಿ. ಇಂಥದ್ರಲ್ಲಿ ದಾಳಿಂಬೆ ಚೆನ್ನಾಗಿ ಬೆಳೆದವ್ರೆ, ಪರವಾಗಿಲ್ಲ, ದಾಳಿಂಬೆ ಚೆನ್ನಾಗಿ ಬಂದೈತೆ. ಈ ಕಡೆ ಮಾವಿನ ಗಿಡ ಎಲ್ಲ ಅವೆ, ಪ್ರತಿಯೊಂದು. ಒಳ್ಳೆ ಮರ ನೋಡಿದ್ರೆ ಹೆಂಗೆ ಕಾಣ್ತೈತೆ, ಚೆನ್ನಾಗಿ ಒಳಗೆ ನೀಟಾಗಿ ಗಾಳಿ ಬೀಸೈತೆ ಮಾತ್ರ. ಗೌಡ್ರು ನೀರು ಹಾಕ್ಸ್ತವ್ರೆ. ಅಣ್ಣ ತಿಂಡಿ ಗಿಂಡಿ ತಂದು ಕೊಡ್ತಾರೆ, ಇಲ್ಲ ನಾವೇ ಹೋಗೋಣ, ನೋಡ್ಕೊಳ್ಳೋಣ ಬನ್ನಿ. ಲೇಬರ್ ಬಂದ್ಬಿಟ್ಟು ಬಾಕ್ಸ್ ಎಲ್ಲ ತಗೊಂಡು ರೆಡಿ ಮಾಡ್ಕೊಂಡ್ರು, ಲೋಡಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ಪೂರ್ತಿ ಇದೆ ತೋಟದಲ್ಲಿ ಕೂತ್ ಲೋಡ್ ಮಾಡ್ತೀನಿ ಅಂತ ಅಂದವ್ರೆ. ಇಲ್ಲಿ ಏನಾದ್ರು ಲೋಡ್ ಆಗಲಿಲ್ಲ ಅಂದರೆ ಹೋಗ್ಬೇಕಾಗುತ್ತೆ. ಗುರು ಗಾಡಿ ಇಷ್ಟೇ ಲೋಡ್ ಆಗಿರೋದು. ಇಲ್ಲಿಂದ ಒಂದು ಎಂಟುನೂರ ಐವತ್ತು ಬಾಕ್ಸ್ ಹಾಕಿದ್ದಾರೆ. ಬೆಳಿಗ್ಗೆ ದರ್ಗಾದ ಹತ್ರದಿಂದ ಬಂದ್ವಲ್ಲ, ಅಲ್ಲಿಗೆ ಹೋಗ್ಬೇಕಂತೆ ರಿಟರ್ನು. ಅಲ್ಲಿ ಇನ್ನೂರು ಬಾಕ್ಸ್ ಹಾಕ್ತಾರಂತೆ. ಇನ್ನೂ ಕತ್ಲಾಗಿಲ್ಲ ನೋಡ್ಬೋದು. ಸುಮಾರು ಟೈಮ್ ಬಂದಿಲ್ಲಿ ಏಳುವರೆ, ಏಳು ನಲ್ವತ್ತಾಗೈತೆ ಟೈಮು. ಇನ್ನೂ ಬೆಳಕು ಹಿಂಗೈತೆ. ಇದು ಎಲ್ ಇ ಡಿ ಲೈಟ್ ಅಂತಲ್ಲ, ಮಾಮೂಲಿ ಬೆಳಕು ಈ ಥರ ಐತೆ ನೋಡಿ. ಇನ್ನು ನೋಡ್ಬೋದು, ಮಾಮೂಲಿ ನಮ್ಮ ಕಡೆ ಇರುತ್ತಲ್ಲ ಒಂದು ಐದು ಗಂಟೆಲಿ ಆ ಥರ ಇರುತ್ತೆ ಇಲ್ಲಿ. ಯಾವಾಗಲೂ ಇದೇ ಥರ ಎಂಟು ಗಂಟೆಗೆ ಸೂರ್ಯ ಮುಳುಗೋದಿಲ್ಲಿ. ಓ ಎಲ್ಲಿ ಏಳು ಮುಕ್ಕಾಲಕ್ಕೆ ಬೀಳುತ್ತಾ ಲಲ್ಲೇ
भैया
ಗಜ ಅಂತ ನಮ್ಮ ಗಜ. ಇಷ್ಟ ಐತೆ. ಈಗ ಅಲ್ಲಿಗೆ ಹೋಗೋಣ. ಅಡುಗೆ ಗಿಡ್ಗೆ ಮಾಡಕ್ಕೆ ಹೇಳ್ಬೇಕು ಅಲ್ಲಿ ಅಣ್ಣರಿಗೆ. ಅಣ್ಣರ್ ಬಾಲಣ್ಣ ಮತ್ತು ನಮ್ಮ ಇವರು ಸುಯಬ್ ಅವರು ಎಲ್ಲ ಅಲ್ಲೇ ಇದ್ದಾರೆ. ಅಡುಗೆ ಮಾಡಿ ಬರ್ತೀವಿ ಅಂತ ಅಂತ ಹೇಳಿದೆ. ಇಲ್ಲಿಂದ ಡೋರ್ ಗೀರ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹಗ್ಗ ಹಾಕಿದ್ದೀವಿ. ಇಲ್ಲಿಂದ ಹೊರಟ್ರೆ ನಾನ್ ಸ್ಟಾಪ್ ಹೋಗ್ಬೇಕು. ಇಲ್ಲಿಂದ ನಲ್ವತ್ತೆಂಟು ಕಿಲೋಮೀಟ್ರ್ ಐತೆ.
इधर से अच्छा है रास्ता।
ಫೈನಲಿ ಗುರು ಬೆಳಿಗ್ಗೆ ನಾವು ಇದ್ದಿದ್ದ ಪಾರ್ಕಿಂಗಿಗೆ ಮತ್ತೆ ರಿಟರ್ನ್ ಬಂದಿದ್ದೀವಿ. ಇದು ಜಮ್ಜಮ್ ಗಾಡಿ ಎಕ್ಸ್ಪ್ರೆಸ್ ಇತ್ತಲ್ಲ, ಇಲ್ಲಿ ಇತ್ತಲ್ಲ, ನಮ್ಮ ಸುಯೇಬ್ ಅವ್ರದ್ದು ಅವ್ರದ್ದು ಲೋಡ್ ಆಗ್ತೈತೆ. ಫುಲ್ ಲೋಡ್ ಆಗಿದೆ ಆಲ್ರೆಡಿ, ನಮ್ದು ಇನ್ನೂ ಲೋಡ್ ಆಗಿಲ್ಲ. ಈಗ ಇಲ್ಲಿರೋ ಬಾಕ್ಸ್ಗಳನ್ನ ಪ್ಯಾಕಿಂಗ್ ಮಾಡಿದ್ದಾರೆ ಆಲ್ರೆಡಿ. ಇಲ್ಲೇ ಬೇಗ ಲೋಡ್ ಆಗುತ್ತೆ. ಇಲ್ಲಿಂದ ಜೊತೆಲಿ ಎರಡಲ್ಲ ಬಿಟ್ಬಿಡ್ತೀವಿ. ಏ ಗಗನ ಬಾ ಬಾ, ಹಗ್ಗ ಬಿಚ್ಚಮ್ಮ ಬಾ, ಎಲ್ಲಿಗೆ ಹೋಗ್ತಾ ಇದೀಯಾ?
ಬರ್ತಾರೆ ಬಾರ, ಫೋನ್ ಮಾಡಿದ್ರೆ ಇಲ್ಲಿಗೆ. ಇವಾಗ ಹಗ್ಗ ಬಿಚ್ಚಿಬಿಟ್ಟು ಲೋಡಿಂಗ್ ಬಿಟ್ಬಿಟ್ರೆ ಬೇಗ ಆಗೋಗ್ಬಿಡುತ್ತೆ. ಇವ್ರದ್ದು ಆಗಲಿ ಬೇಗ ಹೋಗೋಣ ಜೊತೆಲೆ. ರಕ್ಷಿತ್ ಬ್ರದರು ಬಂದರು ಗಾಡಿಗೆ ಹಗ್ಗ ಟರ್ಪಲ್ ನೀಟಾಗಿ ಹಾಕೊಟ್ರು. ಹಿಂದಗಡೆ ನೋಡಿ ಕತ್ರಿ ಎಷ್ಟು ಚೆನ್ನಾಗಿ ಹೊಡೆದವ್ರೆ. ನಮ್ಗೆ ಆಲ್ಮೋಸ್ಟ್ ಬರೋದಿಲ್ಲ. ಇವ್ರನ್ನ ಬಾಲಣ್ಣ ಮತ್ತು ಅವ್ರು ಇನ್ನೊಬ್ರು ಅಲ್ಲಿ ಈ ಕಡೆ ರೈಟ್ ಸೈಡಲ್ಲಿ ಅವರೆಲ್ಲ ಅವರೇ ರಕ್ಷಿತ್ ಬ್ರದರು, ಅವರೇ ಹೊಡೆದಿದ್ದ ಹಗ್ಗನ.
ಹಳ್ಳಿದಂಗಿದೆಯಲ್ಲ.
ನಾವು ನೋಡ್ಕೊಂಡು ಹಗ್ಗ ನೀಟಾಗಿ ಎಲ್ಲ ಟಾರ್ಪಲೆಲ್ಲ ಹಾಕಿದ್ದೀವಿ. ಈಗ ಶೇಪ್ ತೊಳ್ಕೊಂಡು ಗಾಡಿನ ಬಿಡ್ಬೇಕು ಇಲ್ಲಿಂದ. ಟೈಮ್ ಬಂದು ಸುಮಾರಲ್ಲೇ ಹನ್ನೊಂದು ಮುಕ್ಕಾಲು ಐತೆ. ಗಾಸೆಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ. ಈಗ ನೀರು ಗೀರು ಹಾಕೊಂಡು ಬಿಡೋಣ ತೊಳ್ಕೊಂಡು. ನಾಲ್ಕು ಗಂಟೆಲಿ ಗಾಡಿ ಕೊಟ್ಬಿಟ್ಟು ಮಲಗಿದ್ದೆ. ನಮ್ಮನೆ ಓಡಿಸ್ಕೊಂಡ್ ಬಂದವನೇ ನಮ್ಮ ಹುಡುಗನೇ ಗಾಡಿನ. ನಮ್ದೇನು ಹಗ್ಗ ಗಿಗ್ಗ ಏನು ಲೂಸ್ ಆಗಿಲ್ಲ. ಬಯ್ಯ ನೀಟಾಗಿ ಹೊಡ್ಕೊಟ್ರು ಹಗ್ಗನ ಚೆನ್ನಾಗಿ. ಒಳ್ಳೆ ಸರ್ದಾಜಿಗಳು ಹೊಡಿತಾರಲ್ಲ, ಯಾರಪ್ಪ ರಾಜಸ್ಥಾನ್ ಗಾಡಿಯಲ್ಲಿ ಆ ಥರ ಹೊಡ್ಕೊಂಡಿದ್ದಾರೆ, ಚೆನ್ನಾಗೈತೆ. ಬಟ್ ಇನ್ನೊಂದು ಏನಪ್ಪ ಸಮಸ್ಯೆ ಐತೆ ಅಂತಂದರೆ ನಾಲ್ಕು ಗಂಟೆಲಿ ಆ ಗಾಡಿ ಟೈರ್ ಹೊಡೆದೋಗೈತೆ. ನನಗೆ ಗೊತ್ತಿಲ್ಲ, ನಾನು ನಿದ್ಗಟ್ಬಿಟ್ಟಿದ್ದೆ, ಹೆವಿ ನಿದ್ದೆ ಬಂದ್ಬಿಟ್ಟಿದೆ, ಮಲ್ಕೊಂಬಿಟ್ಟಿದ್ದೆ ನಾನು. ಈ ಗಾಡಿದೆ ಟೈರ್ ಹೊಡೆದೋಗಿರೋದು. ಅದಕ್ಕೆ ಯಾವ್ದು ಈ ಕಡೆದೇ ಟೈರ್ ಹೊಡೆದೋಗಿದ್ದು ಸುಟ್ಟೋತ ನೀನು. ಅಯ್ಯಪ್ಪ ಮುಟ್ಟಕ್ಕಾತಿಲ್ಲ ಅದು. ಇದೇ ಟೈರ್ ಹೊಡೆದೋಗಿರೋದು. ಭಾರಿ ಅರಸಾಸ ಬಿಟ್ಟವ್ರೆ, ಜಾಕ್ ಇಲ್ದೇ ಏರ್ದೇನೆ ಬೋಲ್ಟ್ ಯಾವ ಬರ್ದೇನೆ ಫುಲ್ ಟೈಟ್ ಆಗಿಬಿಟ್ಟಿದ್ವು ಅಂತೆ ರಾತ್ರಿ. ನನಗೆ ಗೊತ್ತೇ ಇಲ್ಲ ಮ್ಯಾಟ್ರ್ ಇದು. ಅವ್ರು ಹೇಳಿದ್ಮೇಲೆ ಎದ್ದಾದ್ಮೇಲೆ ಹೇಳ್ತಾವ್ರೆ ಅಣ್ಣ ಹಿಂಗಾಯ್ತು ಅಂತ. ಎಬ್ಬರ್ಸೋದಲ್ಲೇನ್ರಪ್ಪ ಅಂದರೆ ಏನು ಮಾಡಕ್ಕೆ ಮಲಗಿದಲ್ಲ ಅಂತ ಅಂದರು. ಕತ್ರಿ ಎಲ್ಲ ಲೂಸ್ ಆಗ್ಬಿಟ್ಟವ್ರು. ಹಿಂಗಂದ್ರೆ ಅಂದ್ಬಿಟ್ಟು ಸುಮ್ಮನೆ ಅಲ್ಲಿಂದ ಟೀ ಕುಡ್ಕೊಂಡು ಅಲ್ಲಿಂದ ಬಂದು ಏನಕ್ಕಪ್ಪ ಗಾಡಿ ನಿಲ್ಸಿದೀವಿ ಅಂತ ಅಂದರೆ ಡಾಬಾ ಊಟ ಮಾಡೋಣ ಅಂತ. ಇನ್ನೊಂದೇನು ಫಾಲ್ಟ್ ಇರೋದು ಅಂತ ಅಂದರೆ ಗುರು ಗುರು ಬರೋಡ ಇನ್ನೊಂದು ನೂರೈವತ್ತು ಕಿಲೋಮೀಟ್ರ್ ಐತೆ ನಮ್ಗೆ ಊಟಕ್ಕೆ ನಿಲ್ಲಿಸ್ತು.
ಎಲ್ಲ ಕೋಟಿ ಕೊಡ್ಬೇಕಲ್ಲ ಇದು.
ಊಟ ನೋಡಿ ಯಾವ್ಯಾವ ಥರ ಐಟಮ್ ಕೊಟ್ಟಿದ್ದಾರೆ, ನಾವೇ ಶಾಕ್ ಆಗೋದು.
ಏನ್ ಸಖತ್ತಾಯ್ತು.
ನೂರ ಮೂವತ್ತು ರೂಪಾಯಿ ಒಂದು ಫುಲ್ ಮೀಲ್ಸ್ ಅಂತೆ.
ಅಲ್ಲೂ ನಾವು ಯಾವಾಗ ಬುದ್ಧ ತಿಂದ್ವಿ, ಬುಜ್ಜಿಗೆ ಹೋಗ್ಬೇಕಾ ತಿಂದ್ವಿ, ಬುಜ್ಜಿಗೆ ಹೋಗ್ಬೇಕಾ ತಿಂದ್ವಿ.
ನಾಲ್ಕು ಜನ ಊಟ ಮಾಡ್ತಾಯಿದ್ದೀವಿ. ಒಂದು ಮಜ್ಜಿಗೆ ಪೂರ್ತಿ ಒಂದೊಂದು ತಪ್ಪಲೆಲೇ ಕೊಡ್ತಾರೆ ಇಲ್ಲಿ.
ಏನೇನ್ ಐಟಮ್ ಇಟ್ಟವ್ರಪ್ಪ, ಇಷ್ಟೊಂದು ಐಟಮ್ ಇಟ್ಟವ್ರೆ.
ಮಾತ್ರ ಒಳ್ಳೆ ಊಟ ಕೊಟ್ಟರು ಗುರು, ತುಂಬ ಖುಷಿ ಆಯಿತು. ಆಂಧ್ರದಲ್ಲಿ ಊಟ ಕೊಡೋಂಗೆ ಕೊಟ್ಟಿದ್ರು ಫುಲ್ ಮೀಲ್ಸ. ನೋಡಿ ಯಾವ್ಯಾವ ಥರ ಇದೆ. ಗುಜರಾತ್ ಹತ್ರ ಬಂದು ನಮ್ಮ ಫ್ರೆಂಡ್ ಗಾಡಿದು ಬೆಳಗ್ಗೆ ಒಂದು ಟೈರ್ ಹೊಡೆದೋಗಿತ್ತು, ಮತ್ತೆ ಈಗ ಒಂದು ಟೈರ್ ಹೊಡೆದೋಗೈತೆ ಅದು. ನೋಡಿ ಇಲ್ಲಿ ಏನು ಗಾಂಡು ನಸೀಬ್ ಗುರು ನಮ್ಮ ಹುಡುಗಂದದಾಗೆ, ಬೇಜಾರಾಗಿ ಹೋಗ್ತೈತೆ. ಚೆನ್ನಾಗಿರೋ ಟೈರ್ಗಳ ಗುಡ್ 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 ಅಂತವಪ್ಪ. ಏನಪ್ಪ ಈ ಬಿಸಿಲು, ಏನಪ್ಪ ಸೂರ್ಯ, ಏನು ಎತ್ತ ಅಂತ ಗೊತ್ತಿಲ್ಲ. ಇಲ್ಲ ಸ ಇನ್ನು ಬರೋಡೋದೇ ಇನ್ನೂ ಹೋಗ್ಬೇಕು. ಇಲ್ಲಿಂದ ಒಂದು ಇನ್ನೂ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರು. ಆಲ್ರೆಡಿ ಇಲ್ಲೇ ಟೈರ್ ಹೊಡೆದೈತೆ. ನಮ್ಮ ಗಾಡಿ ಯೂಟರ್ನ್ ಮಾಡ್ಕೊ ಬರೋಕೆ ಹೇಳಿದೀವಿ, ಬದೈತೆ ನಮ್ಮ ಗಾಡಿನೂ. ಸೊ ಬೇಜಾರಾಗಿ ಹೋಗ್ತೈತೆ ಗುರು ಆತಗೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಹಿಂಗಾಯ್ತು, ಬೆಳಿಗ್ಗೆ ಹಿಂಗಾಗಿದ್ದು ನೋಡಿ ಮತ್ತೆ ಹಿಂಗೆ ಐತೆ. ಏನೋ ನಮ್ಗೆ ಕಂಡು ನಸೀಬ ಬೇಜಾರು ಆಗ್ಬಿಟ್ರೆ ಐತೆ ಗಾಡಿಗಳು. ಟೈಮಿಗೆ ಹೋಗೋ ಗಾಡಿಗಳ ಹೊಸ ಟೈರ್ ತೆಗ್ದು ಹಾಕಿರೋ ಆಗ್ಬಿಡುತ್ತೆ ಅನಿಸ್ತೈತೆ.
ನಮ್ಮ ಹುಡುಗನ ಗಾಡಿ ಟೈರ್ ಹೊಡೆದೋಯ್ತು ಅಂದ್ಬಿಟ್ಟು ಹೊಸ ಟೈರ್ ತರೋಣ ಅಂದ್ಬಿಟ್ಟು ಆಟ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾ
ಎಲ್ಲಪ್ಪ ಇದು ಅಂತ ಅಂದರೆ ಇನ್ನೂ ಬರೋಡ ಇನ್ನೊಂದು ಇಲ್ಲಿಂದ ಒಂದು ನೂರ ಇಪ್ಪತ್ತು ಕಿಲೋಮೀಟ್ರ್ ಐತೆ.
ಫೈನಲಿ ಗುರು ಹೋಗಿ ಹೊಸ ಟೈರ್ ತಗೊಬಂದು ಜಸ್ಟ್ ಕೆ ಫೋರ್ನೇ ತಗೊಬಂದು ಇವನೇ ಹಾಕಿ ಚೆನ್ನಾಗಿ ಮಾಡ್ಕೊಬಿಟ್ಟು
ಹಿಂಗಾಗಿ ಅಲ್ಲೇ ಹೊಸ ಟೈರ್ ತಗೊಂಡ್ ಬಂದಿದ್ದೀವಿ ನೋಡಿ. ಇಲ್ಲಿ ಹೊಸ ಟೈರ್ ಇವೆಯಾ ಇವಕ್ಕೆ ನಲ್ವತ್ತ ಎರಡು ಸಾವಿರ ರೂಪಾಯಿ ಬಿದ್ದೋಗ್ತದೆ ಇಲ್ಲಿ ತರೋವತ್ತಿಗೆ.
ಆಟೋದನ್ ಪಾಪ ಹೋಗ್ಬಿಟ್ಟ ಪಾಪ, ತುಂಬಾ ಹೆಲ್ಪ್ ಮಾಡ್ದ ಅವ್ನು.
ಎಲ್ಲ ಫಿಟ್ಟಿಂಗ್ ಮಾಡಿಸ್ಕೊಂಡು ಹೊರಡ್ಬೇಕು ಇಲ್ಲಿಂದವ.
ಫಿಟ್ಟಿಂಗ್ ಮಾಡಿಸ್ಕೊಬಿಟ್ಟು ಹೊರಡ್ಬೇಕು ಇಲ್ಲಿ.
ಎಷ್ಟೊತ್ತಿಗೆ ಫಿಟ್ ಮಾಡ್ತಾನಪ್ಪ ನಂಗೆ ಆಯ್ತು. ಇಲ್ಲಿ ನೋಡಿ, ಇವೇ ಟೈರ್ ಹೊಡೆದೋಗಿರೋದು, ಸೇಮ್ ಒಂದೇ ಜಾಗದಲ್ಲಿ ಹೊಡೆದೋಗವೆ ಎರಡು.
ಕಣ್ಣಾಗ ನೀರ್ ಬರೋದೊಂದೇ ಬಾಕಿ.
ಬೆಳಗ್ಗೆಯಿಂದ ಎರಡು ಟೈರು ಗುಡ್ ಗುಡ್ ಅನ್ಸಾಕಿದ್ರು ಓನರ್ ಪಾಪ ಹತ್ಕೊಂಡು ಹೊಸ ಟೈರ್ ತಂದವ್ರು. ಈಗ ತಗೊಬಂದು ಹೋಗಿ ನೋಡಿ, ಇವೇ ಎರಡು ಭಾಳ ಬಂಗಾರ ಆಗ್ಯಾವ, ಎರಡು ಒಂದೇ ತ ಹೊಡೆದೋಗಿ.
ಎಲ್ಲ ಎಲ್ ಡಿ ಹತ್ರನೇ ಹೊಡೆದೇವು ಎರಡು.
ಆ
ದೋ ಬಿಟ್ಟು ಭಾವನ ತುಜೆ ಕಾಲೇಜ್ ಅವ್ರು.
ಏ ಟ್ಯೂಬ್ ಏನ್ ಮಾಡ ಅಣ್ಣ, ಟ್ಯೂಬ್ ಹೊಡೆದೋಗಿರ್ತಾವ, ಅವಶ್ಯಕತೆ ಇಲ್ಲ ಅವು.
ಏ ಅವನಿಗೆ ಗಾಡಿ ಕಟ್ಟಕಂತಣ.
ಏನ್ ಏನ್ ಜಾತ್ರೆ ಮಾಡ್ತೀಯನಪ್ಪ? ಅಯ್ಯೋ ಆಹಾ, ಶೆಕೆಗೂ ಇಲ್ಲಿಗೂ ಒಳ್ಳೆ ಪಂಟ್ರು ಕಣ್ರಿ ಅವನು, ಒಳ್ಳೆ ಸರಿಯಾಗಿ ಇದ್ ಮಾಡ್ದಂಗೆ ಕೆಲಸ ಮಾಡ್ತಾನೆ ಪಂಡ್ರ. ಬದ್ ಬದಂಗೆ ಎರಡನೇ ಬಿಚ್ ಬಿಚ್ ಎಸ್ತಾತ ತರೋವತ್ತಿಗೆ ಸಾಕ್ ಸಾಕಾಗಿ ಹೋಗ್ಬಿಡ್ತು. ಆಟೋದಲ್ಲಿ ಹಾಕ ಬಂದಿವ ಇವರು. ಟೈರ್ ಎಲ್ಲ ತಂದು ಫಿಟೆಡ್ ಆದವು ಎರಡು ರೆಡಿ. ಈಗ ಹೊರಡೋಣ, ಟೈಮ್ ಆಗೋಗ್ಬಿಡ್ತಿಲ್ಲೇ ಸಿಕ್ಕಾಪಟ್ಟೆ. ಟೈಮ್ ಬಂದು ಏಳು ಗಂಟೆ ಆಗೋದು. ಎಷ್ಟು ಗಂಟೆಲಿ ಆಗಿದ್ದು ಅಂತಂದರೆ ನಾಲ್ಕು ಮುಕ್ಕಾಲು ಅಲ್ವಾ ಆಗಿದ್ದು, ನಾಲ್ಕು ಮುಕ್ಕಾಲು ಐದು ಗಂಟೆಲಿ ಆಗಿದ್ದು. ಸುಮಾರು ಈಗ ಏಳು ಗಂಟೆ ಆಯ್ತು ಟೈಮು. ಇನ್ನು ನೆನ್ನೆಯಿಂದ ಹೊಡಿತಾನೆ ಇದೀವಿ, ಬರೀ ನಾನ್ನೂರೈವತ್ತು ಕಿಲೋಮೀಟ್ರ್ ಓಡಿಸಿದ್ದೀವಿ. ಆ ಗಾಡಿ ಟ್ರಬಲ್ ಆಗಿರೋ ಸಮಸ್ಯೆಗೆ ಏನಪ್ಪ ಅಂದರೆ ಟೈರ್ ಹೊಡೆದೋಗಿರೋ ಸಮಸ್ಯೆಯಿಂದ ಹಿಂಗಾಗಿತ್ತು. ಇವಾಗ ನಾನ್ ಸ್ಟಾಪ್ ಹೊಡಿಬೇಕು. ಬನ್ನಿ ವಾಟ್ ಜಾಮ್ ಆಗಿರೋದು ಇದು ಗಾಡಿಗಳು. ಆಗ್ಲೂ ಅಲ್ಲಿ ಫುಲ್ ನಮ್ಮ ಕಡೆಯಲ್ಲೂ ಜಾಮ್ ಆಗಿತ್ತು. ಮತ್ತೆ ಈಗ ರೈಟ್ ಸೈಡ್ ಪೂರ್ತಿ
ಅಲ್ಲಿ ನೂರ್ ಮೀಟರ್ ಜಾಮ್ ಆದ್ರೆ ಬಿಟ್ಬಿಡ್ಬೇಕು ಅಲ್ಲಿ ಫುಲ್ಲು. ಎಲ್ಲಿ ಬಿಡ್ತಾರಪ್ಪ ಇಲ್ಲಿ?
ಎಲ್ಲಿ ನೂರು ಮೀಟ್ರಲ್ಲಿ ಹೆಚ್ಚು ಕಡಿಮೆ ಒಂದು ಒಂದು ಕಿಲೋಮೀಟರ್ ಹತ್ರನೇ ಜಾಮ್ ಐತೆ, ಎಲ್ಲಿ ಬಿಡ್ತಾರಪ್ಪ?
ಮನೆ ಗೌರ್ಮೆಂಟ್ ರೋಡಾಗ.
ಬನ್ನಿ ಹೋಗೋಣ. ಬಿಟ್ಟು ಎಲ್ಲನೂ ಹತ್ತಿಸ್ಕೊಂಡ್ ಬಂದ್ಬಿಟ್ಟು ಒಂದು ಸೈಡ್ಗೆ ಹಾಕಿದ್ದೆ ಟೀ ಕುಡಿಯೋಣ. ಟೀ ಕುಡಿದ್ಬಿಟ್ಟು ನನ್ನ ತಮ್ಮನ ಕೈಲಿ ಗಾಡಿ ಕೊಟ್ಟೆ. ಇವಾಗ ಅವನೇ ಡ್ರೈವ್ ಮಾಡ್ತಾನೆ. ಇನ್ನೊಬ್ರು ಬ್ರದರ್ ಅವರು ಎಲ್ಲಿ ಬರ್ತಾವ್ರಪ್ಪ ಅನ್ನೋದೇ ಗೊತ್ತಿಲ್ಲ. ನೋಡೋಣ, ನೆಟ್ವರ್ಕ್ ಇಲ್ಲ, ಬಂದರೆ ಅವ್ರು ಬರಲಿ, ಜೊತೆಲೆ ಹೋಗೋಣ. ಬೆಳಿಗ್ಗೆ ಸುಮಾರು ಇನ್ನೊಂದು ನಾಸಿಕ್ ಎಲ್ಲ ದಾಟಿಸ್ಕೊಂಡು ಬಂದು ಪಂಡ್ರಾಪುರ ಇನ್ನೊಂದು ಇಲ್ಲಿಂದ ಒಂದು ಇನ್ನೂರು ಇನ್ನೂರೈವತ್ತು ಕಿಲೋಮೀಟ್ರ್ ಐತೆ. ಟಿಫನ್ ಮಾಡೋಣ ಅಂದ್ಬಿಟ್ಟು ಪಾವ್ ತಗೊಂಡು ತಿಂದೋ ಇಲ್ಲೇ. ನೋಡಿ, ಇದ್ರದ್ದು ದಾಟ್ಬಿಟ್ಟು ಬಂದು ಎಲ್ಲಪ್ಪ ಅಂತ ಅಂದರೆ ಇದು ನಮ್ಮ ಬಿಜಾಪುರ ಇನ್ನೊಂದು ಎಪ್ಪತ್ತು ಕಿಲೋಮೀಟ್ರ್ ಐತೆ, ನಂಗೆ ಬಾರ್ಡ್ರ್ ಸಿಗುತ್ತೆ. ಈ ಬಾರ್ಡ್ರಲ್ಲಿ ನೋಡಿ ಮಳೆ ಬರಂಗೆ ಐತೆ ವಾತಾವರಣ. ಈ ಕಡೆಗೆ ಮಳೆ ಇಲ್ಲ ಫುಲ್ಲು, ಆ ಕಡೆ ಒಂದು ಸೈಡ್ ಮಳೆ ಬರ್ಬೋದು ಇದು ನನ್ನ ಪ್ರಕಾರ. ನೋಡಿ ಮಹಾರಾಷ್ಟ್ರದಲ್ಲಿ ಇರೋದು ಹೆಂಗೆ ಕವಿತ್ಕೊಬಿಟ್ಟೈತೆ ಅಂತ. ಬಾರ್ಡ್ರಲ್ಲಿ ಎಲ್ಲ ಕಾಟದ ಮೇಲೆ ಹೊಡಿಬೇಕು. ಅಲ್ಲಿಂದ ಮುಂದೆ ಬಂದ ನೋಡಿ ಇಲ್ಲಿ ರೋಡ್ ಕಾಣ್ದಂಗೆ ಮಳೆ ಹುಯ್ದೈತಲ್ಲ ಗುರುಲಿ.
ನೋಡೋಕ್ಕೆ ಆಗ್ತಿಲ್ಲ, ಹಂಗಾಯ್ತು. ಲೈಟಾಗಿ ಹುಯ್ತೈತು ಅಂದ್ಕೊಂಡು ಸ್ಟಾರ್ಟ್ ಆಯಿತು ನೋಡಿ. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗ್ತಾ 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 ಮಳೆ ಎರಕಲು ಹೊಡೆಯೋದಕ್ಕೆ ಗಾಬರಿ ಆಗೋಯ್ತು. ಅಲ್ಲಿಂದ ಬಂದು ನೋಡಿ ಇಲ್ಲಿ ಮಳೆ ನಿಲ್ತು ಅಂದ್ಬಿಟ್ಟು ನೀರು ತೋಡ್ತಾ ಇದೀವಿ. ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ, ಡ್ರೈವರ್ ಜೀವನ ಅನಿಸ್ಬಿಡುತ್ತೆ. ಏನಕ್ಕೆ ಮಾಡ್ಬೇಕು ಡ್ರೈವಿಂಗ್ ಕೆಲಸ ಅಂದ್ಬಿಡುತ್ತೆ ಒಂದೊಂದು ಟೈಮು. ಇಷ್ಟೆಲ್ಲ ನೀಟಾಗಿ ಟಾರ್ಪಲ್ ಹಗ್ಗ ಹಾಕಿದ್ವಿ ಅಂದ್ರೆ ನೋಡಿ ಯಾವ ಥರ ನೀರು ನಿಂತೈತೆ. ಹಂಗೂ ಸ್ವಲ್ಪ ಹಳ್ಳ ಐತಲ್ಲ.
ರಾತ್ರಿನೇ ನನ್ನ ತಮ್ಮ ಗಾಡಿ ತಗೊ ಬಂದಿದ್ದಾನೆ. ಸುಮಾರು ನಾಲ್ಕು ಗಂಟೆ ಐದು ಗಂಟೆಗೆ ಬಂದವನೆ. ಬಂದು ಗಾಡಿನ ಇಲ್ಲೇ ಪಾರ್ಕಿಂಗ್ ಹಾಕಿದ್ದೆ. ಯಾಕಪ್ಪ ಅಂದರೆ ಗಾಡಿ ಖಾಲಿ ಆಗಿರಲಿಲ್ಲ, ನೋಡ್ಬೋದು ಇಲ್ಲೇ ಪಾರ್ಕಿಂಗು. ಇವಾಗ ಪಾರ್ಟಿ ಫೋನ್ ಮಾಡಿಬಿಟ್ಟು ಗಾಡಿ ತಗೊಬನ್ನಿ ಅಂತ ಅಂದರು. ಇವಾಗ ಇಲ್ಲಿಂದ ಬ ಬಿ ಬಿ ಸಿ ತ್ರೀನೋ ಯಾವುದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಲ್ಲಿ ಅನ್ಲೋಡಿಂಗ್ ಪಾಯಿಂಟಿಗೆ ತಗೊಬನ್ನಿ ಅಂತ ಅಂದ್ರೆ ನಮ್ಮ ತಮ್ಮ ವೇಟಿಂಗಲ್ಲಿ. ಅಲ್ಲಿ ಈಗ ಹೋಗ್ಬಿಟ್ಟು ನೋಡ್ಬೇಕು. ಈ ಗಾಡಿ ಬಂದು ನಾಲ್ಕು ದಿನ ಆಯ್ತಂತೆ, ಬಾಡಿಗೆ ಕಾಸು ಕೊಟ್ಟಿಲ್ವಂತಪ್ಪ, ಏನಕ್ಕೆ ಅಂತ ಗೊತ್ತಿಲ್ಲ ಪಾಪ. ನಾಲ್ಕು ದಿನದಿಂದ ವೆಯ್ಟ್ ಮಾಡ್ತವ್ರೆ. ಇವಾಗ ಟಿಫನ್ ಗಿಫನ್ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಅವ್ರು ಇನ್ನೂ ನಮ್ಮ ಜೊತೆ ಸೋಯಾಬ್ ಅವ್ರು ಬಂದ್ರಲ್ಲ, ಅವ್ರ ಗಾಡಿ ಖಾಲಿ ಐತೆ. ಅವ್ರು ಬೇಗ ಖಾಲಿ ಆಯ್ತು ನೋಡಿ. ಅವರು ಲೇಟಾಗಿ ಬಂದರು, ಅವ್ರದ್ದೇ ಬೇಗ ಖಾಲಿ ಆಯಿತು. ಬೇರೆ ಮಂಡಿಗೆ ಅದು, ನಮ್ಮ ಮಂಡೀಲಿ ನಾಲ್ಕು ಗಾಡಿ ಇದ್ವು ಅಂತೆ, ಹಂಗಾಗಿ ಖಾಲಿ ಆಗಿರಲಿಲ್ಲ. ಈಗ ಅಲ್ಲಿಗೆ ಹೋಗೋಣ ಬನ್ನಿ, ಪಾಯಿಂಟಿಗೆ ಹೋಗೋಣ.
ನೋಡಿ ಒಂದು ಸ್ವಲ್ಪ ಹಳ್ಳ ಆಗಿರೋದಕ್ಕೆ ಒಂದು ಸ್ವಲ್ಪ ಎಷ್ಟೋ ಬಾಕ್ಸ್ ನೆಂದೋಗ್ಬಿಟ್ಟವೆ ನಮ್ಮವು. ಐವತ್ತು ಬಾಕ್ಸ್ ನೆಂದವೆ ಅಂತ ಅಂತಿದ್ರು. ಟಾರ್ಪಲ್ ಅಷ್ಟು ನೀಟಾಗಿ ಹಾಕಿದ್ರು ಮಳೆ ನೀರು ಒಳಗೆ ಹೋಗ್ಬಿಟ್ಟೈತೆ. ಎಲ್ಲ ಕ್ಲೀನ್ ಮಾಡಿ ಬೇರೆ ಬಾಕ್ಸಿಗೆ ತುಂಬ್ತವ್ರೆ. ಮಾಲ್ ಡ್ಯಾಮೇಜ್ ಬರೋಲ್ಲ, ಬಟ್ ಏನಪ್ಪ ಅಂದರೆ ಅಮೌಂಟ್ ಕಟ್ ಮಾಡ್ತೀನಿ, ಅದು ಕಟ್ ಮಾಡ್ತೀನಿ ಅಂತ ಸುಮ್ಮನೆ ತಲೆ ಇದು ಮಾಡ್ತಾರೆ. ಏನು ಮಾಡೋಂಗಿಲ್ಲ, ಎಲ್ಲ ನೀಟಾಗಿ ಕಮಾನ್ ಮಾಡಿಸ್ಕೊಳ್ಳಿ ಅಂತ ಮಾಲ್ ಹೊಡಿಬೇಕು ಅಂತ ಅಂದರೆ ನಾವು ಕಮಾನ್ ಮಾಡಿಸ್ಲಿಲ್ಲ, ಅದು ಒಂದು ಎಡವಟ್ಟಾಯಿತು. ಏನು ಮಾಡೋಂಗಿಲ್ಲ, ಒಂದ್ಸರಿ ಬುದ್ಧಿ ಕಲಿಬೇಕಲ್ಲ. ಏನು ಮಾತಾಡಿಲ್ಲ, ಒಟ್ನಲ್ಲಿ ಬಾಡಿಗೆ ಕೊಡ್ತಾರೆ ಅಂದ್ಕೊಂಡಿದ್ದೀವಿ. ಮಾಲ್ ಏನು ಡ್ಯಾಮೇಜ್ ಆಗಿಲ್ಲ. ಇವೇ ಬಾಕ್ಸು. ಪಾರ್ಟಿ ಹತ್ರ ಎಲ್ಲ ಮಾತಾಡ್ದೋ, ಸರಿ ಆಯಿತು ಅಂತ ಅಂದವ್ರು. ಏನು ಮಾಡ್ತಾರೆ ಗೊತ್ತಿಲ್ಲ, ದುಡ್ಡು ಎಷ್ಟೊತ್ತಿಗೆ ಹಾಕ್ತಾರೆ ಅಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೋ ನನ್ನ ಹೊಸ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.